ಹಾಯ್, ನಾನು ನಿಮ್ಮ ಅದಿಶಿ ಎಂ ಗೌಡ. ನಾನು ಕನ್ನಡ ಟೀಚರ್ ಕೇಳಿದರು ನನಗೆ, ನೀನು ಗಾದೆ ಮಾತಂತ ಎಲ್ಲ ಹೇಳ್ತಾ ಇದೆಯಲ್ಲ, ಅದು ತಪ್ಪು, ಒಗಟು ಅಂತ ಹೇಳು ಅಂತ ಹೇಳಿದರು. ಹಾಗಾಗಿ I am sorry. ಇವಾಗ ನಾನು ಒಗಟನ್ನು ಹೇಳ್ತೀನಿ. 10ನೇ ಒಗಟನ್ನು ಸ್ಟಾರ್ಟ್ ಮಾಡ್ತೀನಿ. ಓಕೆ, 10ನೇ ಒಗಟನ್ನು ಹೇಳೋಣ ಬನ್ನಿ. ಅಪ್ಪ ಆಕಾಶಕ್ಕೆ, ಅಮ್ಮ ಭೂಮಿಗೆ, ಮಗಳು ಮದುವೆಗೆ, ಮಗ ವ್ಯಾಪಾರಕ್ಕೆ. ಅಡಿಕೆ ಮರ. ಗೊತ್ತಾಯ್ತಲ್ವಾ? ಇವಾಗ 11ನೇ ಒಗಟನ್ನ ಹೇಳ್ತೀನಿ. ಊರುಂಟು ಜನರಿಲ್ಲ, ನದಿ ಉಂಟು ನೀರಿಲ್ಲ, ರಸ್ತೆ ಉಂಟು ವಾಹನವಿಲ್ಲ. ಇನ್ನೊಂದು ಸತಿ, ಊರುಂಟು ಜನರಿಲ್ಲ, ನದಿ ಉಂಟು ನೀರಿಲ್ಲ, ರಸ್ತೆ ಉಂಟು ವಾಹನವಿಲ್ಲ. ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಹಾಗೆ ಮಾಡೋದ್ರಿಂದ ನನ್ನ ಹಾಕಿದ್ದ ಗಾದೆ ಒಗಟು ಎಲ್ಲ ಬೇಗವಾಗಿ ನಿಮಗೆ ತಲುಪುತ್ತೆ. ಆಮೇಲೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Okay, bye.